ಪ್ರಿಯ ಸ್ನೇಹಿತರೆ, Karnataka ದ ಕಾಡುಗೊಲ್ಲ ಬುಡಕಟ್ಟು ಸಮುದಾಯದ ಜನ ಅವರದ್ದೇ ಆದ ಒಂದು ಪ್ರಪಂಚವನ್ನು ಕಟ್ಟಿಕೊಂಡು ಅವರದೇ ಆದ ದೇವರುಗಳನ್ನು ಪೂಜಿಸಿಕೊಂಡು ತಮ್ಮದೇ ಲೋಕದಲ್ಲಿ ಬದುಕುವ ವಿಶಿಷ್ಟ ಸಂಪ್ರದಾಯ, ಮ್ಯಾನರಿಸಂ ಇರುವ ಸಮುದಾಯ. ಈ ಆಧುನಿಕ ಜಗತ್ತಲ್ಲೂ ಅವರಿಗೆ ಅವರ ದೇವರುಗಳು, ಪೂಜಾರಿಗಳು, ಗುಡಿಗೌಡ್ರೆ, ಸಂವಿಧಾನ, ಕಾನೂನು, ಕಟ್ಲೆ. ಇವರು ರೂಪಿಸಿಕೊಂಡಿರುವ ರೀತಿ ರಿವಾಜುಗಳ ಮುಂದೆ ಕಾನೂನು ಕಟ್ಟಳೆಗಳು ಗೌಣ. ಜನರಿಂದ ದೂರ ಬಿದ್ದು ತಮ್ಮದೇ ಹಟ್ಟಿಗಳನ್ನು ಊರ ಹೊರಗೆ ಕಟ್ಟಿಕೊಂಡಿರುವ ಈ ಸಮುದಾಯದಲ್ಲಿ ಸಾಂಸ್ಕೃತಿಕ ಶ್ರೀಮಂತಿಕೆಯೇ ಮೇಳೈಸಿವೆ. ತಮ್ಮ ಹಟ್ಟಿಗಳ ಸುತ್ತ ಬೇಲಿ ನಿರ್ಮಿಸಿಕೊಂಡು ದನ, ಕರು, ಕುರಿ, ಕೃಷಿ, ಪಶುಪಾಲನೆ ಮಾಡುವ ಈ ಸಮುದಾಯದಲ್ಲಿ ವಿಶಿಷ್ಟ ಜಾತ್ರೆಯೊಂದು ನಡೆಯುತ್ತೆ. ಅದೇ ಕ್ಯಾತಪ್ಪನ ಪರಿಸೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಪುರ್ಲಳ್ಳಿ ಗ್ರಾಮದ ಹೊಸಲುದಿಬ್ಬ ಕ್ಯಾತೆ ದೇವರ ಜಾತ್ರೆಯನ್ನು ಪ್ರತಿ ವರ್ಷದಂತೆ ಇತ್ತೀಚೆಗೆ ಈ ಬಾರಿಯೂ ಆಚರಿಸಲಾಯಿತು. ಈ ಜಾತ್ರೆ ವಿಶೇಷ ಅಂದರೆ ಬಾರೆಕಳ್ಳೆ ಬಂದ್ರೆಕಡ್ಡಿಯಿಂದ ಸುಮಾರು 15 ಅಡಿ ಅಗಲ, 20 ಅಡಿ ಎತ್ತರದ ಮುಳ್ಳಿನಿಂದಲೇ ದೇವರ ಗುಡಿಯನ್ನು ನಿರ್ಮಾಣ ಮಾಡಲಾಗುತ್ತೆ. ಈ ಗುಡಿಯೊಳಗೆ ಕ್ಯಾತೆ ದೇವರು ಸೇರಿದಂತೆ 13 ಬುಡಕಟ್ಟಿನ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಈ ಮುಳ್ಳಿನ ಗುಡಿ ಮೇಲೆ ಗೋಪುರದ ಕಳಶ ಪ್ರತಿಷ್ಠಾಪನೆ ಕೂಡ ಮಾಡಲಾಗಿರುತ್ತೆ. ಈ ಜಾತ್ರೆ ಆರಂಭಕ್ಕೂ 10 ದಿನಗಳ ಮುನ್ನ ಭಕ್ತರೊಬ್ಬರ ಜಮೀನಿನಲ್ಲಿ ಬೆಳೆದ ಆಲದ ಮರ ಪೂಜಿಸಿ ಆ ಮರ ಕಡಿದು ತಂದು ಹೊಸಲು ದಿಬ್ಬದಲ್ಲಿ ಬಾರೆ ಬಂದ್ರೆ ಮುಳ್ಳುಗಳಿಂದ ಗುಡಿ ನಿರ್ಮಾಣ ಮಾಡಲಾಗುತ್ತೆ.
ವಿಶಿಷ್ಟ ಜಾತ್ರೆಯಲ್ಲಿ ಚಳ್ಳಕೆರೆ ತಾಲೂಕಿನ ಪುರ್ಲಳ್ಳಿ ಗ್ರಾಮದ ಕ್ಯಾತಪ್ಪನ ಜಾತ್ರೆಯು ಸಹ ಒಂದು ವಿಶಿಷ್ಟವಾದಂಥ ಜಾತ್ರೆ. ಇದು ಬುಡಕಟ್ಟು ಸಮುದಾಯದ ಜಾತ್ರೆ. ಇದು ವಸೂಲು ದಿಬ್ಬ ಅಂತಕ್ಕಂಥ ಪುರ್ಲಳ್ಳಿ ಗ್ರಾಮದ ಇಲ್ಲಿ ಇರ್ತಕ್ಕಂಥ ವಸೂಲು ದಿಬ್ಬದಲ್ಲಿ ಸುಮಾರು 15 ದಿನಗಳ ಕಾಲ ನಡೆಯತಕ್ಕಂಥ ಜಾತ್ರೆ. ಇಲ್ಲಿ ಬಾರೆಕಳ್ಳೆ, ಕಾರೆಕಳ್ಳೆ ಮತ್ತು ಬಂದ್ರೆಕಳ್ಳೆಯಿಂದ ಸುಮಾರು 20-22 ಅಡಿ ಗುಡಿಯನ್ನು ನಿರ್ಮಾಣ ಮಾಡಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. 3 ದಿವಸಗಳ ನಂತರ ಅಂದರೆ ಇವತ್ತು ಈ ಕಳಸವನ್ನು ಈರುಗಾರರಾದಂಥ 13 ಗುಡಿಕಟ್ಟಿನವರು ಸೇರ್ಕೊಂಡು ಈ ಜಾತ್ರೆಯನ್ನು ಆಚರಣೆ ಮಾಡ್ತಾರೆ. ಇವತ್ತು ಕಳಸವನ್ನು ಕೀಳೋದ್ರ ಮುಖಾಂತರ ಈ ಜಾತ್ರೆಗೆ ತೆರೆಯನ್ನು ಎಳೀತಾರೆ. ಇಲ್ಲಿ ವಿವಿಧ ಕಾರ್ಯಕ್ರಮಗಳು, ಒಂದು ಗಂಗಾ ಪೂಜೆ, ಒಂದು ಅಕ್ಕಮಗಳ ಪೂಜೆ, ಒಂದು ನವಣೆ ಕುಟ್ಟುವಂಥದ್ದು, ಹೀಗೆ ದಿನನಿತ್ಯ ಪ್ರತಿಯೊಂದು ಕಾರ್ಯಕ್ರಮಗಳು ನಡೀತಾ ಬರ್ತವೆ. ಇವತ್ತು ಕಳಸ ಕೀಳೋದ್ರ ಮುಖಾಂತರ ಈ ಜಾತ್ರೆಗೆ ತೆರೆಯನ್ನು ಎಳಿತೇವೆ. ತಮ್ಮ ತಮ್ಮ ಊರುಗಳಿಗೆ ಆ ದೇವರುಗಳು ಹೊರಡ್ತವೆ. ಸುಮಾರು ನೂರಾರು ವರ್ಷಗಳಿಂದ ನಡೀತಕ್ಕಂಥ ಇದೊಂದು ವಿಶಿಷ್ಟವಾದಂಥ ಕಾಡುಗೊಲ್ಲರ ಜಾತ್ರೆ ಇದಾಗಿದೆ. ಈ ಜಾತ್ರೆ ವಿಶಿಷ್ಟ ಅಂತಂದರೆ ಇದು ಮುಳ್ಳಿನ ಗುಡಿಯನ್ನು ನಿರ್ಮಾಣ ಮಾಡಿ ಕಳಸವನ್ನು ಕೀಳೋದೇ ಒಂದು ವಿಶೇಷ. ಬೇರೆ ಕಡೆ ಎಲ್ಲ ಗುಡಿಗಳಿಗೆ ಕಳಸವನ್ನು ಇಡುವ ಪದ್ಧತಿ ಇದೆ, ಆದರೆ ಈ ಕಾಡುಗೊಲ್ಲರಲ್ಲಿ ಕಳಸ ಕೀಳೋದೇ ಒಂದು ವಿಶಿಷ್ಟವಾದಂಥ ಇದೊಂದು ಪಾರಂಪರಿಕವಾಗಿ ನಡ್ಕೊ ಬಂದಂಥ ಜಾತ್ರೆ ಇದಾಗಿದೆ.
ಈ ಸಮುದಾಯ ಜಾತ್ರೆ ಆರಂಭಕ್ಕೂ ಒಂದು ತಿಂಗಳ ಕಾಲ ನವಣೆ ವ್ರತ ಅನುಸರಿಸ್ತಾರೆ. ಅಂದ್ರೆ ನವಣೆಯನ್ನ ಮುಟ್ಟೋದಿಲ್ಲ. ಅದಕ್ಕೊಂದು ಪ್ರತೀತಿ ಕೂಡ ಇದೆ. ಅದೇನಂದ್ರೆ ಈ ಕ್ಯಾತೆ ದೇವರು ಕಾಡುಗೊಲ್ಲರಿಗೆ ಒಲಿಯುವುದಕ್ಕೂ ಮುನ್ನ ಹೇಮರೆಡ್ಡಿ ಎಂಬ ಗೌಡನಿಗೆ ಒಲಿದಿತ್ತಂತೆ. ಆದ್ರೆ ರೆಡ್ಡಿ ಈ ದೇವರನ್ನ ನಿರ್ಲಕ್ಷ್ಯ ಮಾಡಿ ದೇವರನ್ನ ಹುರುಳಿ ನವಣೆ ಕಣದಲ್ಲಿ ಮುಚ್ಚಿರ್ತಾನೆ. ಈ ರೆಡ್ಡಿಯ ದುರಹಂಕಾರಕ್ಕೆ ದೇವರು ರೆಡ್ಡಿ ಮನೆಯಲ್ಲಿ ಗೋಪಾಲಕನಾಗಿದ್ದ ಬೊಮ್ಮಲಿಂಗ ಎಂಬ ವ್ಯಕ್ತಿಗೆ ಒಲಿದಿರುತ್ತಾನೆ ಅನ್ನೋ ವಾಡಿಕೆ ಇದೆ. ಹಾಗಾಗಿ ಹುರುಳಿ ಹಾಗೂ ನವಣೆಯನ್ನು ಒಂದು ತಿಂಗಳ ಕಾಲ ಮುಟ್ಟದೆ ಕಟ್ಟುನಿಟ್ಟಿನ ವ್ರತಾಚರಣೆಯನ್ನ ಪಾಲನೆ ಮಾಡ್ತಾರೆ ಈ ಸಮುದಾಯದ ಜನ.
ನಮಸ್ಕಾರ, ನಾನು ವೇದ ಸಿನಿಮಾ ಜುಂಜಪ್ಪ ಹಾಡುಗಾರ ಮೋಹನ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕಾಡುಗೊಲ್ಲ ಬುಡಕಟ್ಟಿನ ವೀರಗಾರ ಕ್ಯಾತಪ್ಪನ ಜಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. ಇದು ನಮ್ಮ ಸಂಸ್ಕೃತಿಯ ಪ್ರತೀಕ ಅಂದ್ರೆ ತಪ್ಪಾಗಲಾರದು. ಒಂದು ತಿಂಗಳೊಳಗಡೆ ನವಣೆ ಭತ್ತ, ಉಳ್ಳಿ ಭತ್ತ ಈ ರೀತಿಯ ಭತ್ತಗಳನ್ನ ಅವರು ಕಳ್ಕೊಂಡು ತಮ್ಮ ಆಚರಣೆ ಒಳಗಡೆ ಏನೆಲ್ಲ ಪ್ರತೀತಿಗಳಿದಾವೆ ಅವುಗಳ ಅಸ್ಮಿತೆಯನ್ನ ಈ ತನಕನೂ ಉಳಿಸ್ಕೊಂಡ್ಬಂದು ಮುಳ್ಳಿನ ಮೇಲೆ ಹತ್ತಿ ಆ ಕಳಸವನ್ನ ಇಳಿಸಿ ತಮ್ಮ ಬುಡಕಟ್ಟು ಸಂಸ್ಕೃತಿಯನ್ನ ಈ ತನಕ ಉಳಿಸ್ಕೊಂಬಂದಿರ್ತಕ್ಕಂಥದ್ದು ವಿಶೇಷವಾಗಿ ಇಲ್ಲಿ ಕಾಣ್ಬೋದಾಗಿದೆ.
ಅಂದ್ರೆ ಇವತ್ತಿನ ವಿಶೇಷ ಅಂದ್ರೆ ಸುಮಾರು ರಾಜ್ಯದಲ್ಲಿ ಇದು ಇನ್ನೂ ನೋಡುವಂತ ಬೆರಗಾಗುವಂತ.
ಹೌದು, ಇದು ಸಮುದಾಯದ ಒಳಗಡೆ ಒಂದು ಆದ್ರೆ ಈ ಸಮುದಾಯದ ಒಳಗಡೆ ಸಾಕಷ್ಟು ಸಮುದಾಯಗಳು ಬೆಸ್ಕೊಂಡಿದ್ದಾವೆ ಈ ದೇವರಿಗೆ. ಸೊ ಈಗ ರೆಡ್ಡಿ ಸಮುದಾಯ ಇರ್ಬೋದು, ಆ ದೇವ್ರಿಗೆ ಒಲ್ಕೊಂಡಾದ್ಮೇಲೆ ಇಲ್ಲಿಗೆ ಹೆಂಗ್ ಒಲ್ದ ಅನ್ನೋದು ಒಂದು ಹಬ್ಬದಕ್ಕಿಂತ ಮುಂಚಿತವಾಗಿ ನ್ಯಾಚುರಲ್ ನಡೆದಿರ್ತಕ್ಕಂಥ ಘಟನೆ ಇದು. ನಮ್ಮ ಸಮುದಾಯದ ಅದನ್ನ ಯಾವ ರೀತಿ ಉಳಿಸ್ಕೊಂಬಂದ್ರು ಆ ಒಂದು ಅಸ್ಮಿತೆ ತುಂಬಾ ದೊಡ್ಡ ಮಟ್ಟದಲ್ಲಿ ಈ ಜಾತ್ರೆಯಲ್ಲಿ ಕಾಣ್ಬೋದಾಗಿದೆ.
ಅಂದ್ರೆ
ತುಂಬಾ ಖುಷಿ ಆಗ್ತಾ ಇದೆ ನೋಡಿದ್ರಲ್ಲ, ಅದ್ರಲ್ಲೂ ಬಂಡಿಗಳಿಂದ ಗಾಡಿಗಳೆಲ್ಲ ಸಮುದಾಯದವರೆಲ್ಲ ಟೈರ್ ಗಾಡಿಗಳಿಂದ ಇವತ್ತು ಇದನ್ನ ನೋಡ್ಲಿಕ್ಕೆ ಆಗಲ್ಲ.
ಮೈ
ಎಲ್ಲೆಲ್ಲಿಂದ ಬಂದಿದಾರೋ ಗೊತ್ತಿಲ್ಲ, ನೂರಾರು ಕಿಲೋಮೀಟರ್ ಇಂದ ಈ ದೇವ್ರನ್ನ ಒಕ್ಕಲುಗಳಿರೋದ್ರಿಂದ ಇಲ್ಲೆಲ್ಲ ನೋಡ್ತಾ ಇರ್ಬೇಕಾದ್ರೆ ತುಂಬಾ ನಮ್ಮ ಹಳ್ಳಿಯ ಸಂಸ್ಕೃತಿಯನ್ನ ಅಚ್ಚಳಿ ನೋಡಿ. ಇಲ್ಲಿ ಸುತ್ತಮುತ್ತ ಯಾವುದು ನಿರ್ಜನ ಪ್ರದೇಶ, ಬೈಲು, ಇಂಥ ಒಂದು ಬೈಲಲ್ಲಿ ಇಷ್ಟು ಲಕ್ಷಾಂತರ ಜನ ಸೇರ್ತಾರೆ ಅಂತಂದ್ರೆ ಎಷ್ಟು ಈ ದೈವಕ್ಕೆ ಶಕ್ತಿ ಇದೆ ಅನ್ನೋದನ್ನ ನಾವು ನೋಡ್ಬೋದಾಗಿದೆ.
ಆ ಕ್ಷಣ ಅಂದ್ರೆ ಮುಳ್ಳಿನ ಮೇಲೆ ಹತ್ತುವಂತ ಕ್ಷಣ ಹೇಗಿರುತ್ತೆ?
ಮುಳ್ಳು ಮೇಲೆ ಹತ್ತುವ ಮೈ ರೋಮಾಂಚನ ಆಗ್ತದೆ. ಅದೊಂದು ಕ್ಷಣ ಅಷ್ಟೇ, ಕೇವಲ ಒಂದು 20 ಸೆಕೆಂಡ್ ಅಲ್ಲಿ ಕಳಸ ಇಳಿಸ್ತಾರೆ ಹತ್ತಿ. ಆ ಒಂದು ಕ್ಷಣ ಮೈ ನೀರು ಇಳಿಸ್ತದೆ. ಆ ಒಂದು ಪ್ರತೀತಿ ನೋಡ್ತಾ ಇದ್ರೆ ಭಯಾನಕವಾಗಿರ್ತದೆ.
ಈ ರೀತಿ ಮುಳ್ಳಿನಿಂದ ಕಟ್ಟಿದ ದೇವಸ್ಥಾನದ ಕಳಶವನ್ನ ವೀರಗಾರರು ಬರಿಮೈಯಲ್ಲಿ ಹತ್ತಿ ಅಲ್ಲಿದ್ದ ಕಳಶ ಹೊತ್ತು ತರ್ತಾರೆ. ಆದರೆ ಈ ವೀರಗಾರರಿಗೆ ಯಾವುದೇ ಗಾಯಗಳಾಗುವುದಿಲ್ಲ. ಈ ದೃಶ್ಯ ಭಕ್ತರನ್ನ ಮೈ ರೋಮಾಂಚನಗೊಳಿಸುತ್ತೆ, ಅಷ್ಟೇ ಅಲ್ಲ ಆಶ್ಚರ್ಯಚಕಿತರನ್ನಾಗಿ ಮಾಡುತ್ತೆ. ಇದು ಕ್ಯಾತೆ ದೇವರ ಪವಾಡ ಎನ್ನಲಾಗುತ್ತೆ.
ಬಹಳ ವೈಭವಯುತವಾಗಿ ನಡೆಯುವ ಈ ಮುಳ್ಳಿನ ಜಾತ್ರೆ ಕಣ್ತುಂಬಿಕೊಳ್ಳಲು ನೆರೆ ರಾಜ್ಯಗಳಾದ ಆಂಧ್ರ, ತಮಿಳುನಾಡು, ಉತ್ತರ ಪ್ರದೇಶ ರಾಜ್ಯದ ಚಿತ್ರದುರ್ಗ ಜಿಲ್ಲೆ ಸೇರಿದಂತೆ ಅನೇಕ ಭಾಗಗಳಿಂದ ಭಕ್ತರು ಆಗಮಿಸಿ ಭಗವಂತನ ಈ ಶಕ್ತಿಗೆ ಉದೋ ಉದೋ ಎಂದು ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಅದೇನೇ ಇರಲಿ, ಬುಡಕಟ್ಟು ಸಮುದಾಯದಲ್ಲಿನ ಹಬ್ಬದ ಆಚರಣೆಗಳು ಅಂದರೆ ವಿಚಿತ್ರ, ವಿಶಿಷ್ಟ ಹಾಗೂ ವೈಭವಯುತ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. Bureau report, Belagere news.